ಇವತ್ತು ನಾವು ನಮ್ಮ ಬೊಪ್ಪನಹಳ್ಳಿಯ ಸಂಘದ ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಯಲ್ಲಿ ಒಂದು ರಕ್ಷಾಬಂಧನ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ನಿಶ್ಚಯವಾಗಿ ನಾಳೆ ಇದು ಮುಗುಲು ಹುಣ್ಣಿಮೆ ನಾವೇನು ಹೇಳ್ತೇವೆ, ಅದು ನಾಳೆಯಿಂದ ಪ್ರಾರಂಭ, ನಾಳೆ ಆಗ್ತದೆ ಮುದ್ದಾವು. ಆದರೆ ಅನಿವಾರ್ಯ ನಮ್ಮದು ಕೆಲವು ಸಂಘದ ಒಂದು ಕೆಲಸ ಕಾರ್ಯಕ್ರಮಗಳ ಅನುಕೂಲವಾಗಿ ಒಂದು ದಿನ ಹೆಚ್ಚು ಕಮ್ಮಿ ನಾವು ಆಚರಣೆ ಮಾಡುವಂಥದ್ದು ನಮ್ಮ ರೂಢಿಯಲ್ಲಿ ಸಂಘದಲ್ಲಿ ಬಂದಿದೆ. ಆ ಸಲುವಾಗಿ ನಾವು ಇವತ್ತು ಒಂದು ದಿನ ಮುಂಚಿತವಾಗಿ ನಾವು ಇವತ್ತು ರಕ್ಷಾಬಂಧನ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಒಟ್ಟು ಆರು ಉತ್ಸವಗಳನ್ನು ಆಚರಣೆ ಮಾಡ್ತಾ ಬರ್ತಾ ಇದೆ. ಯುಗಾದಿಯಿಂದ ಪ್ರಾರಂಭವಾಗಿ ಮಕರ ಸಂಕ್ರಾಂತಿಯವರೆಗೆ ಒಟ್ಟು ಆರು ಉತ್ಸವಗಳು ಇಲ್ಲಿ ನಮ್ಮಲ್ಲಿ ಸಂಘದಲ್ಲಿ ಪ್ರಚಲಿತದಲ್ಲಿವೆ. ಅದು ಅಂತಂದರೆ ಈ ಒಂದು ರಕ್ಷಾಬಂಧನ ಶ್ರಾವಣ ಶುದ್ಧ ಪೌರ್ಣಿಮೆಯ ದಿನ ಬರ್ತಾ ಇದೆ. ಇದು ಅನಾದಿ ಕಾಲದಿಂದಲೂ ಬೇರೆ ಬೇರೆ ಥರದಲ್ಲಿ ಇದನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಒಂದು ಹಿಂದಿನ ಮಹಾಭಾರತ ಮಹಾ ರಾಮಾಯಣದಲ್ಲೂ ಸಹ ಈ ಬಗ್ಗೆ ಉಲ್ಲೇಖನ ನಮ್ಗೆ ಸಿಗ್ತಾ ಇರ್ತದೆ. ಆದರೆ ನಮ್ಮ ಇತ್ತೀಚಿನ ನಮ್ಮ ದೇಶದಲ್ಲಿ ಹಳೆ ರಜಪೂತರ ಕಾಲದಲ್ಲಿ ಇದು ಹೆಚ್ಚಿನವಾಗಿ ಪ್ರಚಲಿತಕ್ಕೆ ಬಂತು. ಆಗ ನಮ್ಮ ಬೇರೆ ಬೇರೆ ದೇಶದ ಎಲ್ಲ ಮೊಘಲರು, ಬೇರೆ ಬೇರೆ ಅಂತರ ಅಂತಾರಾಷ್ಟ್ರೀಯ ಮಟ್ಟದ ವಿಧ್ವಂಸಿಗಳೆಲ್ಲ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡುವಾಗ ನಮ್ಮ ಮಾತೆಯರನ್ನು, ಮಕ್ಕಳನ್ನು, ನಮ್ಮ ನಮ್ಮ ತಾಯಂದಿರನ್ನು ಅತ್ಯಾಚಾರ ಮಾಡೋದು, ಅನಾಚಾರ ಮಾಡೋದು, ಹೀಗೆ ಭಾಳಷ್ಟು ಕಾರ್ಯಕ್ರಮ ಅವರು ಇಂಥ ಒಂದು ದು ದುಷ್ಕೃತ್ಯವನ್ನು ಮಾಡ್ತಾ ಇರ್ತಿದ್ರು. ಆ ಸಂದರ್ಭದಲ್ಲಿ ಇದು ಹೆಚ್ಚು ಪ್ರಚಲಿತಕ್ಕೆ ಬಂತು. ಆಗ ಮನೆಯಲ್ಲಿರುವಂಥ ಅಣ್ಣ ತಮ್ಮಂದಿರು ಅಥವಾ ಏನೋ ಒಂದು ಹಿರಿಯರು ಈ ಒಂದು ತಮ್ಮ ಅಕ್ಕ ತಂಗಿಯರಿಗೆ ಈ ಒಂದು ರಕ್ಷೆಯನ್ನು ಕಟ್ಟು ಕಟ್ಟಿ ತಾನು ನಿನ್ನನ್ನು ರಕ್ಷಣೆ ಮಾಡ್ತೇನೆ, ತನ್ನ ಜೀವವನ್ನಾರೂ ಕೊಟ್ಟು ರಕ್ಷಣೆ ಮಾಡ್ತೇನೆ ಹೇಳುವಂಥ ಒಂದು ಭಾವನೆ ಮುಖಾಂತರ ಇದು ನಮ್ಮಲ್ಲೆಲ್ಲ ಪ್ರಚಲಿತಕ್ಕೆ ಬಂತು. ಅದು ಸಂಘ ಅದನ್ನು ವ್ಯಾಪಕವಾಗಿ ಅಳ ತಮ್ಮ ಉತ್ಸವದ ಆಚರಣೆ ಆಚರಣೆಯಲ್ಲಿ ಅಳವಡಿಸ್ಕೊಂಡಿದೆ. ಇದಕ್ಕೂ ಇದು ಸ್ತುತ್ಯಾರ್ಹವಾದಂಥ ವಿಚಾರ. ಇದರಲ್ಲಿ ಮತ್ತೊಂದನ್ನು ನಾವು ನೋಡುವುದು ರಕ್ಷೆ. ಇದು ರೇಷ್ಮೆ ಎಳೆಯಿಂದ ಕೂಡಿದಂಥದ್ದಾಗಿದೆ. ಇದರಲ್ಲಿ ನಾವು ಒಂದೇ ಕಲ ಒಂದೇ ಬಣ್ಣದಲ್ಲಿ ನೋಡ್ತಾ ಇದ್ದೇವೆ, ಆದರೆ ಇದರ ಹಲವಾರು ಬಣ್ಣಗಳನ್ನು ಇರ್ತದೆ ರೇಷ್ಮೆ ದಾರದಲ್ಲಿ. ಅದು ರೇಷ್ಮೆ ಅತಿ ನಯವಾಗಿ ನಮೀರಾಗಿ ಇರ್ತದೆ. ಇದು ನಮ್ಮ ಜೀವನಕ್ಕೂ ಸಹ ಉದಾಹರಣೆಯನ್ನಾಗಿ ನಾವು ಆ ಒಂದು ಇದನ್ನು ಕಲ್ಪನೆಯನ್ನು ಮಾಡ್ಕೊಳ್ಬೋದು. ಅಷ್ಟು ನಮೀರಾಗಿ ನಾವು ಸಹ ಅಷ್ಟು ಸದೃಢವಾಗಿಯೂ ಇರಬೇಕು, ಹಾಗೆ ಅಷ್ಟೇ ನವೀರಾಗಿಯೂ ಇರಬೇಕು ಅನ್ನುವಂಥದ್ದು ಒಂದು ಉದರ ಉದಾಹರಣೆಯಾಗಿ ನಮಗದನ್ನು ತಗೊಳ್ಬೋದು. ಅದನ್ನು ಹಲವಾರು ಕ ಬಣ್ಣಗಳ ಅಂದರೆ ನಾವು ಹಲವಾರು ಜಾತಿ ಇರ್ಬೋದು, ಬಿಳಿಯವ ಇರ್ಬೋದು, ಕರಿಯವ ಇರ್ಬೋದು, ಬೇರೆ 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 ಜಾತಿಗಳಿದ್ದರೂ ಸಹ ಒಂದೇ ಬಾಂಧದಿಂದ ಅದನ್ನು ಗಟ್ಟಿಯಾಗಿ ಕಟ್ಟಲ್ಪಟ್ಟು ಅದನ್ನು ನಾವು ಗಂಡಸರು ಬಲಕಿನ ಕೈಗೆ, ಹೆಣ್ಮಕ್ಳು ಬ ಎಡಕಿನ ಕೈ ಕಟ್ಟಿಸ್ಕೊಳ್ಳುವಂಥದ್ದು ಪರಸ್ಪರ ಅದು ಒಂದು ಪ್ರ ಪ್ರಚಲಿತದಲ್ಲಿ ಬಂದಿದೆ. ಇದನ್ನು ನಾವು ಕೇವಲ ಕಟ್ಟಿಕೊಂಡ್ರ ತಕ್ಷಣ ಅಲ್ಲ, ಸಂಘದಲ್ಲಿ ಈಗ ಸಂಘ ಮುಖ್ಯವಾಗಿ ತೊಂಬತ್ತೊಂಬತ್ತು ವರ್ಷ ಈಗ ಆಗ್ತಾ ಇದೆ. ಇದು ಕಳೆದ ಹತ್ತೊಂಬತ್ತು ನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾಗಪುರದ ಮೊಹಿತೆವಾಡ ಒಂದು ಹೇಳುವಂಥ ಒಂದು ಸಣ್ಣ ಗಲ್ಲಿಯಲ್ಲಿ ಪ್ರಾರಂಭವಾದಂತಹ ಒಂದು ಸಣ್ಣ ಚಿಕ್ಕದಾದಂಥ ಒಂದು ಸಂಘಟನೆ. ಇದನ್ನು ಡಾಕ್ಟರ್ ಹೆಡ್ಗೆವಾರರು ಮೂಲತಃ ಪ್ರಾರಂಭದಲ್ಲಿ ಪ್ರಾರಂಭ ಡಾಕ್ಟರ್ ಅವರು ಮತ್ತು ಅವರು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲೂ ಇದ್ದವರಂಥವ್ರು. ಆ ಸ್ವಾತಂತ್ರ್ಯ ಉಗ್ರವಾದಂಥ ಚಳುವಳಿ ಸಂದರ್ಭ, ಆ ಸಂದರ್ಭದಲ್ಲಿ ಬಾಕಿಯವರೆಲ್ಲರೂ ಇವರೂ ಹೋಗ್ತಾ ಇದ್ದರು, ಹೋದರೂ ಸಹಿತ ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ಅವ್ರಿಗೆ ಮುಂದಾಲೋಚನೆಯಿಂದ ಇದು ಕೇವಲ ನಾವು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡ್ರಷ್ಟೇ ಸಾಲದು. ಆಗಿನ ಒಂದು ಅವರ ನಿತ್ಯ ಏನು ನಡೀತಾ ಇತ್ತು ವಿದ್ಯಮಾನಗಳನ್ನೆಲ್ಲ ನೋಡಿದಾಗ ನಾವು ಕೇವಲ ಸ್ವಾತಂತ್ರ್ಯಕ್ಕಾಗಿ ನಾವು ಇದು ಮಾಡ್ತಾ ಇದ್ದರೆ ಏನೂ ಪ್ರಯೋಜನ ಇಲ್ಲ. ನಮ್ಮಲ್ಲಿ ನಾವು ವೈಯಕ್ತಿಕವಾಗಿ ಒಂದು ಸಂಘಟನೆ, ಇದ್ರೆ ಮಾತ್ರ ನಮ್ಮ ದೇಶವನ್ನು ಸ್ವಾತಂತ್ರ್ಯ ಬರಲಿ ಅಥವಾ ಮುಂದೆ ಏನೋ ಒಂದಾಗಲಿ, ಆ ಸಂಘಟನೆ ಇದ್ದರೆ ಮಾತ್ರ ನಮ್ಮ ದೇಶವನ್ನು ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗ್ಬೋದು, ಹೋಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಮನವರಿಕೆಯನ್ನು ಮಾಡಿಕೊಂಡು ತಮ್ಮ ಸಮಾನ ಮನಸ್ಕರಾದಂಥ ಒಂದು ಹತ್ತಾರು ಯುವಕರನ್ನು ಸೇರಿಸಿಕೊಂಡು ಪ್ರಾರಂಭ ಮಾತ್ರ ಒಂದು ಸಂಘಟನೆ. ಇದು ಈಗ ಅವ್ಯಾಹತವಾಗಿ ಬೆಳೆದು ನಮಗೆ ನಿರೀಕ್ಷೆ, ಅದು ಇನ್ನೂ ಬೆಳವಣಿಗೆ ಬೇಕಾಗಿದೆ. ಅವ್ಯಾಹತವಾಗಿ ಬೆಳೆದಿದ್ದು ಒಂದೇ ಅಲ್ಲ, ಎಲ್ಲ ಹತ್ತಾರು ನೂರಾರು ವಿಧದಲ್ಲಿ ಸಂಘಟನೆ ರೂಪದಲ್ಲಿದೆ. ವಿಶ್ವ ಹಿಂದೂ ಪರಿಷತ್ ಹೌದು, ಬೇರೆ ಬೇರೆ ಸೇವಾ ವಿಭಾಗ ಇದೆ, ಬೇರೆ ಬೇರೆ ಸೇವಾ ಭಾರತಿ ಇದೆ. ನಾವು ಮೊನ್ನೆ ನಮ್ಮ ಪ್ರಕೃತಿ ವಿಕೋಪ ಈಗ ಸದ್ಯದಲ್ಲಿ ಆಗಿದ್ದು ವಯನಾಡಿನಲ್ಲಿ ನಾವು ಎಲ್ಲರಿಗೂ ದೃಶ್ಯ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಅದರ ಪ್ರಪ್ರಥಮವಾಗಿ ನಮ್ಮ ಹೋಗಿದ್ದ ಸಂಘಟನೆಯವರು, ನಮ್ಮ ಸಂಘದವರು, ಅದು ಸೇವಾ ಭಾರತಿ ಹೇಳುವಂಥ ಒಂದು ಸಂಘಟನೆ. ಅಲ್ಲಿ ಯಾವುದೇ ಅಲ್ಲಿ ಹೋದವರು ಹೆಚ್ಚಿನ ನಾವು ಹೇಳೋದಾದ್ರೆ ಅನ್ಯ ಧರ್ಮೀಯರು ಅಲ್ಲಿ ಹೆಚ್ಚಿನ ಹಾನಿ ಒಳಪಟ್ಟರು, ಕ್ರಿಶ್ಚಿಯನ್ಸೇ ಅಲ್ಲಿ ಹೆಚ್ಚಿರೋರು, ಕ್ರಿಶ್ಚಿಯನ್ಸು ಮುಸ್ಲಿಮ್ಸು. ಅದು ಯಾವುದನ್ನು ಜಾತಿ ಭೇದ ಧರ್ಮ ಭೇದವನ್ನು ಹೊರತಾಗಿಯೂ ಸಹ ಹೋಗಿ ನಮ್ಮ ಸಂಘದ ನಿಕ್ಕರನ್ನು ಹಾಕೊಂಡು ನಿಷ್ಪ್ರಾರ್ಥವಾಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿಯ ಜನ ಮೆಚ್ಚಿ ಯಾವುದೇ ಒಂದು ಮಾಧ್ಯಮದಲ್ಲಿ ಅದು ಬರ್ತಾ ಇಲ್ಲ, ಆದರೆ ನಾವು ಕೆಲವೇ ಅದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅಲ್ಲಿಯ ಒಂದು ಏನು ಕ್ರಿಶ್ಚಿಯನ್ ಕೆಲವೆಲ್ಲ ಇವು ಇದೆ, ಚರ್ಚ್ಗಳಿದ್ದಾವೆ, ಬಿಟ್ಟುಕೊಟ್ಟಿದ್ದಾರೆ ಸೇವಾ ಭಾರತಿಯವರಿಗಾಗಿ, ನೀವು ಮಾಡಿ ಅವ್ರ ಕೆಲಸವನ್ನು ಮೆಚ್ಚಿ. ಹಾಗಾಗಿ ನಿಸ್ವಾರ್ಥವಾಗಿ ಸಂಘಟನೆ ಬಂದಿದ್ದು ಯಾಕೆ ಅಂತಂದರೆ ಸಂಘದಲ್ಲಿ ಕಲಿಸುವುದೇ ಅದನ್ನು. ಹಾಗಾಗಿ ಸಂಘ ಅಪೇಕ್ಷೆ ಪಡೋದೇನಪ್ಪ, ನಿತ್ಯ ಶಾಖೆಯನ್ನು ಮಾಡಿ. ಯಾವುದೇ ನಿಮಗೆ ಒಳ್ಳೆಯ ಗುಣ ಒಳ್ಳೆಯ ಗುಣ ಅಥವಾ ಒಳ್ಳೆಯ ಚಾರಿತ್ರ್ಯ, ಒಳ್ಳೆಯ ಒಂದು ಶಿಸ್ತು ಸಂಯಮ ಬರಬೇಕು, ನಿತ್ಯ ಅಭ್ಯಾಸ ಮಾಡಬೇಕು. ಕೇವಲ ಯಾವಾಗೋ ಒಂದು ದಿವಸ ನಾನು ಹೋಗ್ತೇನೆ ಅಂತಂದರೆ ನನಗೆ ಹತ್ರ ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ, ನಮಗೆ ಅಲ್ಲಿ ಮಾಡುವ ಇದನ್ನು ಅನುಶಾಸನವನ್ನು ಅನು ಅಳವಡಿಸ್ಕೊಳ್ಳಿಕ್ಕೂ ಆಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಮಾಡಿ, ನಿತ್ಯ ಮಾಡಿ. ಅದಕ್ಕಾಗಿ ಸಂಘ ಒಂದು ತಾಸನ್ನು, ಇಪ್ಪತ್ನಾಲ್ಕು ತಾಸನ್ನು ಒಂದು ತಾಸನ್ನು ನೀವು ವಿನಿಯೋಗ ಮಾಡಿ, ನಿಮಗೆ ಅನುಕೂಲವಾದಂತಹ ಒಂದು ಸಮಯದಲ್ಲಿ ಸಂಘದ ಶಾಖೆಯನ್ನು ಮಾಡಿ. ಸಂಘ ಶಾಖೆ ಅಂತೇಳಿ ನೀವು ವಿಶೇಷವಾದಂತೆ ಎಲ್ಲಿ ಎಲ್ಲಿ ನಾಲ್ಕು ಜನ ಸೇರ್ಲಿಕ್ಕೆ ಅವಕಾಶ ಇದೆಯೋ ಅಲ್ಲಿ ಸೇರ್ಕೊಳ್ಳಿ. ಆ ಒಂದು ಸಂಘದಾದಂಥ ಒಂದು ಏನು ಚೌಕಟ್ಟಿದೆ, ಆ ಚೌಕಟ್ಟಿನೊಳಗೆ ಒಂದು ಬೇರೆ ಬೇರೆ ಹಾಡಿರ್ತದೆ, ಇದಿರ್ತದೆ, ಈಗ ಹೇಳಿದಾರೆ ಶ್ಲೋಕ ಇರ್ತದೆ, ಬೇರೆ ಬೇರೆ ಚ ಅನ್ಯಾನ್ಯ ಚಟುವಟಿಕೆ ಇರ್ತದೆ, ಅಥವಾ ಊರೊಳಗಿನ ಯಾವುದೋ ಒಂದು ಅನ್ಯಾನ್ಯ ಚರ್ಚೆ ಚರ್ಚೆ ಮಾಡ್ಬೋದು. ಹೀಗೆ ಅನ್ಯಾನ್ಯವಾದಂಥ ಕೆಲಸವನ್ನು ನಾವು ಮಾಡಿಕೊಂಡು ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಸಂಘ ಒತ್ತಾಯ ಮಾಡೋದೇನಪ್ಪ, ನಿತ್ಯ ಶಾಖೆಯನ್ನು ಮಾಡಿ ಅಂದ್ರೆ ಮಾತ್ರ ನಮ್ಮಲ್ಲಿ ಒಳ್ಳೊಳ್ಳೆಯ ಗುಣಗಳು, ಒಳ್ಳೆಯ ಶಿಸ್ತು, ಒಳ್ಳೆಯ ಅನು ಅನುಶಾಸನ ನಮ್ಮಲ್ಲಿ ಬೆಳಿಬೇಕು ಹೇಳುವಂಥ ಸಂಪ ಸಂಘದ ಅಪೇಕ್ಷೆ. ಅದೀಗ ತೊಂಬತ್ತೊಂಬತ್ತು ವರ್ಷ ಆಗಿದೆ. ಅದು ಕೇವಲ ನಮಗೆ ಬಾಕಿಯವರಂಗೆ ಅದು ಒಂದು ನೂರು ವರ್ಷ ಆಗ್ತದೆ, ಶತಮಾನೋತ್ಸವ ಮುಖ್ಯ ಅಲ್ಲೇ ಅಲ್ಲ. ನಮ್ಮ ಸಂಘಟನೆ ಎಲ್ಲ ಸರ್ವವ್ಯಾಪಿಯಾಗಿ ಬೆಳಿಬೇಕು, ನಮ್ಮ ಸಂಘ ನಮ್ಮ ದೇಶ ಉನ್ನತ ಮಟ್ಟಕ್ಕೆ ಹೋಗಬೇಕು, ಇಡೀ ವಿಶ್ವಕ್ಕೆ ನಮ್ಮ ಗುರುವಾಗಿ ನಾವು ಹಿಂದೊಂದು ಕಾಲದಲ್ಲಿ ಇದ್ವಿ, ಆ ಮುನ ಸ್ಥಿತಿ ಆ ಆ ಸ್ಥಿತಿಗೆ ಹೋಗಿ ಮುಟ್ಟಬೇಕು ಅನ್ನುವಂಥದ್ದು ಸಂಘದ ಈ ನಿತ್ಯದ ಸದ್ಯದ ಅಪೇಕ್ಷೆ. ಆ ದೃಷ್ಟಿಯಿಂದ ನಾವೆಲ್ಲ ಸ್ವಯಂ ಸೇವಕರು ಸಹ ಇಂಥ ಒಂದು ಕಾರ್ಯಕ್ರಮ ಭಾಗವಹಿಸುವುದು ಹೊರತಾಗಿಯೂ ಸಹ ನಿತ್ಯ ಶಾಖೆ ಬಗ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು. ಎಲ್ಲ ಅವಕಾಶ ಇದೆ, ಎಲ್ಲಿ ಸಾಧ್ಯತೆ ಇದೆ, ಅದನ್ನು ನಾವು ಮಾಡಲೇಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಸಂಘದ ಅಪೇಕ್ಷೆ. ಅದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಹಾಗೂ ಇವತ್ತಿನ ಈ ಒಂದು ಸಂಘದ ಒಂದು ಈ ಇವತ್ತಿನ ಒಂದು ಸಂದೇಶ ಅಂತ ಹೇಳಿ ಸಂಘದವರು ಕಳಿಸ್ತಾರೆ, ಅದನ್ನು ನಾನು ತಮ್ಮ ಎದುರಿಗೆ ಓದಲಿಕ್ಕೆ ಇಷ್ಟಪಡ್ತೇನೆ. ಏಷಃ ನಾಗರಿಕ ಧರ್ಮೋಸ್ತು ಸ್ವದೇಶೀಯಂ ವ್ರತಂ ಸದಾ ಸಮಾಜೇ ಬಂಧುಭಾವಶ್ಚ ಕುಟುಂಬೇ ಪ್ರಕೃತೌ ತಥಾ. ಪ್ರತಿಯೊಬ್ಬ ನಾಗರಿಕನು ಸ್ವದೇಶಿ ಮನೋಭಾವನೆಯನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಹಾಗೂ ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯೊಂದಿಗೆ ಕೌಟುಂಬಿಕ ಬಂಧುಭಾವ ಹೊಂದೋಣ.
ಭಾರತ ಎನ್ನುವುದು ಬರೀ ದೇಶ ಮಾತ್ರವಲ್ಲ, ಭೂಮಿ ಮಾತ್ರವಲ್ಲ, ಇದೊಂದು ವರ್ಣಿಸಲು ಅಸಾಧ್ಯವಾದ ಅವಿಸ್ಮರಣೀಯ ಅವಿಚ್ಛಿನ್ನ ಶ್ರೇಷ್ಠ ರಾಷ್ಟ್ರವಾಗಿದೆ. ಇದನ್ನು ಮಾತೃಭೂಮಿ ಎನ್ನುವುದು, ಪಿತೃಭೂಮಿ ಎನ್ನುವುದು, ದೇವಭೂಮಿ ಎನ್ನುವುದು ಏನೆಂದು ಬಣ್ಣಿಸುವುದು ತಿಳಿಯದಾಗಿದೆ. ಬಲ್ಲವರು ಈ ಭೂಮಿಯನ್ನು ಅನೇಕ ವಿಧದಲ್ಲಿ ಹಾಡಿ ಹೊಗಳಿದ್ದಾರೆ. ಇದಾವುದೂ ಅತಿಶಯೋಕ್ತಿಯಲ್ಲ, ಹೇಳಿದ್ದೇ ಕಡಿಮೆ, ಇರುವುದು ಅಪಾರ. ಹಿಂದೆ, ಇಂದು, ಮುಂದೆ ಎಂದೆಂದೂ ಭಾರತದಲ್ಲಿರುವ ಜ್ಞಾನ ಇಡೀ ಪ್ರಪಂಚಕ್ಕೆ ದಾರಿದೀಪವಾಗಿದೆ. ಶ್ರುತಿ, ಸ್ಮೃತಿ, ಪುರಾಣ, ವೇದ, ಗೀತೆ, ವಚನ, ಸಾಹಿತ್ಯ, ಕಥೆ, ಇಲ್ಲಿನ ಜಾನಪದ ಒಂದೇ ಎರಡೇ. ಈ ರೀತಿಯ ಸಾವಿರಾರು ಜ್ಞಾನದ ರಾಶಿ ರಾಶಿ ಹರಡಿಕೊಂಡಿದೆ. ಪ್ರಪಂಚದ ಯಾವುದೇ ಸಮಸ್ಯೆಗಳಿಗೂ ಭಾರತದಲ್ಲಿ ಉತ್ತರವಿದೆ. ಇಂತಹ ವಿಷಯಕ್ಕೆ ಪರಿಹಾರವಿಲ್ಲ ಎನ್ನುವುದೇ ಭಾರತದಲ್ಲಿಲ್ಲ. ಅಷ್ಟು ಅಗಾಧವಾದ ಜ್ಞಾನ ಪರಂಪರೆ ನಮ್ಮದಾಗಿದೆ. ಐನೂರು ವರ್ಷಗಳ ಹೋರಾಟ, ಧರ್ಮ ಯೋಧರಂತೆ ದುಡಿದ ಲಕ್ಷಾಂತರ ರಾಮ ಭಕ್ತರ ತ್ಯಾಗ ಬಲಿದಾನಗಳ ಪರಿಣಾಮ ಭವ್ಯ ರಾಮ ಮಂದಿರವು ನಿರ್ಮಾಣಗೊಂಡು ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ. ಸಮಾಜದಲ್ಲಿ ನಾವೆಲ್ಲ ಒಂದು ಎನ್ನುವ ಭಾವ ನಿಧಾನವಾಗಿ ನೆಲೆಯೂರುತ್ತಿದೆ. ರಾಮರಾಜ್ಯದ ಕನಸನ್ನು ಸಾಕಾರಗೊಳಿಸಲು ರಾಷ್ಟ್ರಭಕ್ತಿಯ ಪುನರ್ಜೀವನಕ್ಕೆ ಸ್ಪೃಶ್ಯ ಅಸ್ಪೃಶ್ಯ ಭಾವವು ತೊಲಗಿ ನೀರು, ಮಂದಿರ, ಸ್ಮಶಾನಗಳಲ್ಲಿ ಸಮಾನ ಅವಕಾಶಗಳು ಲಭ್ಯವಾಗಬೇಕಿದೆ. ಎಲ್ಲ ಜಾತಿ ಪಂಗಡಗಳು ಹಿಂದೂ ಸಮಾಜದ ಅಂಗಗಳು ಎಂಬುದನ್ನು ಎಲ್ಲರ ಮನಸ್ಸಿನಲ್ಲಿ ಬಲಗೊಳ್ಳಬೇಕಿದೆ. ಸಂಘ ಪ್ರಾರಂಭವಾಗಿ ತೊಂಬತ್ತೊಂಬತ್ತು ವರ್ಷಗಳಾಗಿವೆ. ಈ ತೊಂಬತ್ತೊಂಬತ್ತು ವರ್ಷಗಳಲ್ಲಿ ಸಂಘ ಸಾಧಿಸಿದ್ದು ಅಪಾರ, ಸಾಧಿಸಬೇಕಾದದ್ದು ಇನ್ನೂ ಬಹಳಷ್ಟು ಇದೆ. ನಿತ್ಯ ಶಾಖೆಯ ಮೂಲಕ ಪಡೆದ ಸಂಸ್ಕಾರದಿಂದ ಸಮಾಜದಲ್ಲಿ ಸ್ವಯಂ ಸೇವಕರು ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಈ ವರ್ಷ ವಿಶೇಷವಾಗಿ ಸಾಮರಸ್ಯ, ಪರಿಸರ, ಕುಟುಂಬ ಪ್ರಬೋಧನ, ಸ್ವದೇಶಿ ನಾಗರಿಕ ಕರ್ತವ್ಯ ಈ ಐದು ವಿಷಯಗಳನ್ನು ಪ್ರಮುಖವಾಗಿಟ್ಟುಕೊಂಡು ಸಮಾಜದಲ್ಲಿ ಬದಲಾವಣೆಗಳನ್ನು ತರಬೇಕೆಂದು ಯೋಚಿಸಿದೆ. ರಕ್ಷಾಬಂಧನದ ಈ ಶುಭ ಸಂದರ್ಭದಲ್ಲಿ ನಾವು ರಕ್ಷೆಯನ್ನು ಕಟ್ಟಿಕೊಳ್ಳುತ್ತಾ ಈ ಮೇಲಿನ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿ ವರ್ಷಪೂರ್ತಿ ಆ ಕೆಲಸದಲ್ಲಿ ತೊಡಗಿಕೊಳ್ಳುತ್ತೇನೆ. ಈ ನಮ್ಮ ಹಿಂದೂ ಸಮಾಜವನ್ನು ಸುಭದ್ರ ಸುಸಂಸ್ಕಾರ ಸಂಸ್ಕಾರವಂತ ಸಂಘಟಿತಗೊಳಿಸಲು ಹೆಚ್ಚಿನ ಸಮಯ ನೀಡುತ್ತೇನೆಂದು ಸಂಕಲ್ಪ ಮಾಡೋಣ. ದೇಶವೇ ಮೊದಲು, ದೇಶವೇ ದೇವರು, ಹಿಂದುತ್ವವೇ ನಮ್ಮ ಉಸಿರು ಎಂಬುದನ್ನು ಮನುಷ್ಯನಲ್ಲಿ ದೃಢಗೊಳಿಸೋಣ. ಸಹೋದರರಂತೆ ರತೆಯ ಸಂಕೇತವಾದ ಈ ರಕ್ಷಾಬಂಧನ ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸಲಿ, ಬಾಂಧವ್ಯ ವೃದ್ಧಿಗೊಳಿಸಲಿ. ಸರ್ವರಿಗೂ ರಕ್ಷಾಬಂಧನ ಹಾರ್ದಿಕ ಶುಭಾಶಯಗಳು. ಭಾರತ್ ಮಾತಾ ಕಿ ಜೈ.